ಬಾಟಲ್ ನೀರಾದರೂ ತಗೊಂಡು ಕುಡಿದು ಜೀವನ ಮಾಡಿಬಿಡ್ಬೋದು. ಆದರೆ ನಿತ್ಯ ಕರ್ಮಗಳಿಗೆ ಬೇಕಾಗಿರ್ತಕ್ಕಂಥ ನೀರು ಬೆಂಗಳೂರಿನಲ್ಲಿ ಇಲ್ಲ, ನೀರು ಸಿಗ್ತಾ ಇಲ್ಲ. ಕಾವೇರಿ ನೀರು ಯಥೇಚ್ಛವಾಗಿ ಬೇಕಾದಷ್ಟು ಮೆಟ್ಟೂರು ಡ್ಯಾಮ್ನಲ್ಲಿದೆ. ಆದರೂ ಕೂಡ ಸಂಬಂಧ ಕಳ್ಕೊಳ್ಬಾರ್ದು ಡಿ ಎಂ ಕೆ ಸರ್ಕಾರದ ಜೊತೆಯಲ್ಲಿ ಅನ್ನೋ ಕಾರಣಕ್ಕೆ ಅಲ್ಲಿಗೆ ನೀರು ಬಿಡ್ತಾರೆ, ನಮಗೆ ಕುಡಿಯೋಕೆ ನೀರು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ರೈತರು ಇವತ್ತೆಲ್ಲವೂ ದಂಗೆ ಏಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಬೆಂಗಳೂರಿನ ವಾಸಿಗಳಿಗೆ ನೀರಿಲ್ಲದೆ ಪ್ರತಿನಿತ್ಯ ಟ್ಯಾಂಕರ್ಗಳಲ್ಲಿ ಓಡಿಸ್ಕೊಳ್ತಾರೆ. ಒಂದು ಟ್ಯಾಂಕರು ಮುನ್ನೂರು, ನಾನ್ನೂರು, ಐನೂರು ರೂಪಾಯಿ ಇದ್ದಿದ್ದು ಈಗ ಒಂದೂವರೆ ಸಾವಿರ, ಎರಡು ಸಾವಿರ ರೂಪಾಯಿಗೆ ಒಂದು ಟ್ಯಾಂಕರ್ ನೀರು ಆಗಿ ಆಗಿದೆ. ಇನ್ನು ಮುಂದೆ ಬಹುಶಃ ಸರ್ಕಾರ ಇನ್ನೊಂದು ಘೋಷಣೆ ಮಾಡ್ಬೋದು, ನಮಗೆ ಓಟ್ ಹಾಕಿದವ್ರಿಗೂ ಒಂದು ಟ್ಯಾಂಕರ್ ನೀರು ಕಳಿಸ್ತೀವಿ ಅಂತಲೂ ಕೂಡ ಹೇಳ್ಬೋದು. ಇಂಥ ಅಧೋಗತಿಗೆ ಈ ಸರ್ಕಾರ ಬಂದು ನಿಂತಿದೆ. ನನಗೆ ಅನಿಸಿದ ಮೇಲೆ ಇವತ್ತೇನಾಗಿದೆ, ಈ ಚುನಾವಣೆ ನಾವು ಇಪ್ಪತ್ತೈದು ಸ್ಥಾನಗಳನ್ನು ಗೆದ್ದಿದ್ವಿ ಲಾಸ್ಟ್ ಟೈಮ್. ಒಂದು ಮಂಡ್ಯ ನಮ್ಮ ಸಪೋರ್ಟಿಂದ ಸುಮಲತಾ ಅವರು ಗೆದ್ದಿದ್ರು, ಅಲ್ಲಿಗೆ ಇಪ್ಪತ್ತಾರು ಸೀಟ್ ಆಯಿತು. ಮಂಡ್ಯ ಮಂಡ್ಯ ಬಿಟ್ಟರೆ ಇದು ಹಾಸನ ಜನತಾದಳ ಗೆದ್ದಿತ್ತು. ಕೇವಲ ಒಂದೇ ಒಂದು ಸ್ಥಾನವನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಶಿವಕುಮಾರ್ ಅವರ ಸಹೋದರ DK Suresh ಗೆದ್ದಿದ್ರು. ಜನತಾದಳ ಮತ್ತೆ ಕಾಂಗ್ರೆಸ್ ಎರಡು ಒಂದಾಗಿ ಚುನಾವಣೆಯನ್ನು ಎದುರಿಸಿದ್ರು. ಆವಾಗ ಎರಡು ಸೀಟ್ ಗೆದ್ದಿದ್ದಷ್ಟೇ ಅವರು. ನಾವು ಇಪ್ಪತ್ತಾರು ಸೀಟ್ ಗೆದ್ದಿದ್ವಿ. ಈ ಸಾರಿ ಜನತಾದಳ ನಮ್ಮ ಜೊತೆಯಲ್ಲಿ ಬಂದ್ಬಿಟ್ಟಿದೆ. ಅಲ್ಲಿಗೆ ಇಪ್ಪತ್ತಾರು ಪ್ಲಸ್ ಒಂದು ಇಪ್ಪತ್ತೇಳು ಸೀಟ್ ಆಯಿತು, ನಮ್ಮದಾಯಿತು. ಕಾಂಗ್ರೆಸ್ ಗೆದ್ದಿದ್ದು ಕೇವಲ ಒಂದು. ಭವಿಷ್ಯ ಈಗ ಆ ಒಂದನ್ನು ಉಳಿಸ್ಕೊಳ್ಳೋಂಥ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಇಲ್ಲ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು. ಯಾಕೆಂತಂದ್ರೆ ಭ್ರಷ್ಟಾಚಾರದ ಮತ್ತು ಹೃದಯಗಳನ್ನು ಜೋಡಿಸ್ತಕ್ಕಂಥವರ ಮಧ್ಯೆ ಇವತ್ತು ಪೈಪೋಟಿ ಬಿದ್ದಿದೆ. ಸುಮಾರು ಒಂದು ಕೋಟಿ ಎಷ್ಟು ಹೃದಯ ಕಾಯಿಲೆ ಇರ್ತಕ್ಕಂಥವರನ್ನ ಅಟೆಂಡ್ ಮಾಡಿರ್ತಕ್ಕಂಥ ಸಿ ಎನ್ ಮಂಜುನಾಥ್ರವರು ನಮ್ಮ ಕ್ಯಾಂಡಿಡೇಟ್ ಆಗಿದ್ದಾರೆ ನಮ್ಮ ಪಕ್ಷದಿಂದ. ಇಡೀ ರಾಜ್ಯ ಅಲ್ಲ, ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಖ್ಯಾತಿ ಇದೆ, ಖ್ಯಾತಿಯೂ ಇದೆ. ರಾಜಕೀಯವನ್ನು ಅಂಟಿಸ್ಕೊಂಡವರಲ್ಲ. ನಿನ್ನೆ ಹೇಳುವಾಗಲೂ ಕೂಡ ಹೇಳಿದ್ದಾರೆ ಅವರು, ನಾನು ಹೌದು ಚುನಾವಣೆಗೆ ನಿಂತಿದ್ದೇನೆ, ಆದರೆ ನಾನು ರಾಜಕೀಯ ಮಾಡಲಿಕ್ಕೆ ಅಲ್ಲ, ಆದರೆ ನಾನು ಯಾವ ರೀತಿ ಡಾಕ್ಟರ್ ಆಗಿ ಹೃದಯಗಳನ್ನು ಜೋಡಿಸ್ತಾ ಇದ್ನೋ ಅದೇ ರೀತಿ ಹೃದಯಗಳನ್ನು ಜೋಡಿಸ್ತಕ್ಕಂಥ ಕೆಲಸವನ್ನು ನಾನು ರಾಜಕೀಯದಲ್ಲಿ ಇದ್ದುಕೊಂಡೇ ಮಾಡ್ತೇನೆ ಅಂತಕ್ಕಂಥ ಬಹಳ ದೊಡ್ಡ ಮಾತನ್ನು ಹೇಳಿದ್ದಾರೆ. ಅವರ ಬಗ್ಗೆ ಬಹಳಷ್ಟು ಜನರಿಗೆ ವಿಶ್ವಾಸ, ಪ್ರೀತಿ ಇದೆ.
ಆದ್ರಿಂದ ಇವತ್ತು ಮನೆಗಳನ್ನು ಹೃದಯಗಳನ್ನು ಒಡೆಯತಕ್ಕಂಥವ್ರು ಒಂದು ಕಡೆ ಇದ್ದರೆ, ಮಂಜುನಾಥ್ ಅವರು ಹೃದಯಗಳನ್ನು ಜೋಡಿಸ್ತಕ್ಕಂಥ ವ್ಯಕ್ತಿ ಅಲ್ಲಿ ನಿಂತಿರೋದ್ರಿಂದ ಬಹುಶಃ ಆ ಕ್ಷೇತ್ರವನ್ನು ಉಳಿಸ್ಕೊಳ್ಳಿಕ್ಕೆ ಅವರಿಂದ ಆಗೋದಿಲ್ಲ. ಆ ಕಾರಣದಿಂದ ಭಾರತೀಯ ಜನತಾ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ತಕ್ಕಂಥ ಗೆಲ್ತಕ್ಕಂಥ ಎಲ್ಲ ಸೂಚನೆಗಳಿದೆ ಅಂತಕ್ಕಂಥ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತೇನೆ. ದಲಿತರ ಬಗ್ಗೆ ಬಹಳ ಮಾತಾಡ್ತಾರೆ. ಅಂಬೇಡ್ಕರ್ ಅವರಿಗೆ ಯಾವ ರೀತಿ ತೊಂದರೆ ಕೊಟ್ಟರು ಅದು ಇವತ್ತು ಇಡೀ ಪ್ರಪಂಚಕ್ಕೆ ಗೊತ್ತಿರ್ತಕ್ಕಂಥ ವಿಷಯ. ಅದನ್ನು ನಾನು ಮತ್ತೆ ಮತ್ತೆ ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ದಲಿತರನ್ನು ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿ ಹೇಳಿ ಏನೇನು ಮಾಡಿದ್ರು ಕಾಂಗ್ರೆಸ್ ಎಲ್ಲ ಗೊತ್ತಿದೆ. ಆದರೆ ಇಷ್ಟೆಲ್ಲ ದಲಿತರ ಬಗ್ಗೆ ಭಾಷಣ ಮಾಡ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಬೇರೆಯವರ ಮೇಲೆ ಅಪಾದನೆ ಮಾಡ್ತಾರೆ. ದಲಿತರಿಗೆ ಮೀಸಲಿಟ್ಟಿದ್ದ S C S P T S P ಹಣವನ್ನ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಇವತ್ತು ಅವರಿಗೆ ವಂಚನೆ ಮಾಡಿ ಬೇರೆ ಬೇರೆ ಇದಕ್ಕೆ ಇವತ್ತು ಯೂಸ್ ಮಾಡ್ತಿದ್ದಾರೆ. ನನಗೆ ಅರ್ಥ ಆಗ್ತಾ ಇಲ್ಲ, ನಮ್ಮ ದಲಿತ ಸಂಘಟನೆಗಳು ಎಲ್ಲಿ ಹೋದ್ರು? ದಯವಿಟ್ಟು ತಾವು ಹುಡುಕಿ ಕೊಡಬೇಕು. ಬಹಳ ಹೋರಾಟಗಾರರು ಅವರೆಲ್ಲ, ಆದರೆ ಅವರ ಪರಿಸ್ಥಿತಿ ಏನಾಗಿದೋ ನನಗೆ ಅರ್ಥ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿ ಬಂದರೂ ಕೂಡ ಯಾರು ಎಲ್ಲೋ ಒಬ್ಬರು ಇಬ್ಬರು ಮಾತಾಡಿದ್ದು ಬಿಟ್ಟರೆ ದಲಿತ ಸಂಘಟನೆಗಳು ಸಂಕಷ್ಟ ಬಂದಾಗ, ತೊಂದರೆ ಬಂದಾಗ, ತಮಗೆ ಅನ್ಯಾಯ ಆದಾಗ ಪ್ರತಿಭಟಿಸಬೇಕು. ಅದಕ್ಕೆ ಅಂಬೇಡ್ಕರ್ ಅವರು ಹೇಳ್ತಾರೆ, ಮೊದಲು ವಿದ್ಯಾವಂತರಾಗಬೇಕು, ವಿದ್ಯೆ ಬಂದರೆ ಬುದ್ಧಿವಂತರಾಗ್ತೀವಿ, ಆಗ ಸಂಘಟನೆ ಹತ್ರ ಆಗಬೇಕು, ಸಂಘಟನೆ ಆದಾಗ ನಮ್ಮ ನಮಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ನಮ್ಮ ಹೋರಾಟ ಮಾಡಬೇಕು. ಆದರೆ.